ಇನ್ನು ವಿಷ್ಣುವರ್ಧನ್ ಅವರ ಆ, ಪುತ್ರನ ಪಾತ್ರವನ್ನು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದ ಇದೀಗ ಆ, ನಿಧನರಾಗಿದ್ದಾರೆ ಮತ್ತು ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಆದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಅತಿ ದೊಡ್ಡ ಕಲಾವಿದ, ಅತಿ ದೊಡ್ಡ ನಾಯಕ ನಟ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇನ್ನು ವಿಷ್ಣುವರ್ಧನ್ ಅವರ ಜೊತೆ ಮಾಡಿದಂಥ ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಗಿ ಹಾಗೂ ಒಂದು ವರ್ಷಗಳ ಕಾಲ ಓಡಿದಂಥ ಸಿನಿಮಾ ಅಂದರೆ ಅದು ಹಲವು ಡ್ಯಾಡಿ. ಹಲವು ಡ್ಯಾಡಿಯಲ್ಲಿ ಇವರ ಪುತ್ರನ ಪಾತ್ರವನ್ನು ಮಾಡಿ ಇವರು ಸಾಕಷ್ಟು ಹೆಸರು ಕೂಡ ಮಾಡಿದರು. ಇದಾದ ನಂತರ ಆ, ಪುನೀತ್ ರಾಜ್ಕುಮಾರ್ ಜೊತೆ ಬಂದಂಥ ಅಪ್ಪು ಸಿನಿಮಾ ಮಾಡಿದ್ರು. ನಂತರ ಜೂಟ್ ಸಿನಿಮಾ ಮಾಡಿದ್ರು. ಮನಸ್ಸೆಲ್ಲ ನೀನೆ ಎಂಬ ಸಿನಿಮಾದಲ್ಲಿ ಮಾಡಿದ್ರು. ನಂತರ ಕುಟುಂಬ ಸಿನಿಮಾದಲ್ಲಿ ಉಪೇಂದ್ರ ಪ- ಜೊತೆ ಮಾಡಿದ್ರು. ಅದು ಕೂಡ ದೊಡ್ಡ ಮಟ್ಟಿಗೆ ಬ್ಲಾಕ್ ಬಸ್ಟರ್ ಮೂವಿ ಕೂಡ ಆಯಿತು. ಬಿ ಸಿ ಪಾಟೀಲ್ ಅವರು ವಿಲನ್ ಆಗಿ ಮಾಡಿದಂಥ ಬಾ ಬಹಳ ಅದ್ಭುತವಾದಂಥ ಸಿನಿಮಾ ಅಂತಲೂ ಕೂಡ ಹೇಳ್ಬೋದು. ಇಂದಿಗೂ ಸಹ ಇಂಥ ಸಿನಿಮಾಗಳೆಲ್ಲ ಮರೆಯಲು ಸಾಧ್ಯವಿಲ್ಲ ಅಂತ ಲೆಜೆಂಡ್ ಸಿನಿಮಾ ಕೊಟ್ಟಂಥ ಇವರು ನ್ಯೂಮೋನಿಯಾ ಮತ್ತು ಶ್ವಾಸಕೋಶ ಸಮಸ್ಯೆಯಿಂದ ಬಳಲ್ತಿದ್ದಂಥ ಇವರು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಸದ್ಯ ಇಂದು ಮುಂಜಾನೆ ನಾಲ್ಕು ಮೂವತ್ತರ ಸುಮಾರಿನಲ್ಲೇ ಹೃದಯಘಾತದಿಂದ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ನಿಜಕ್ಕೂ ಇದೊಂದು ಭಾಳ ನೋವಿನ ಸುದ್ದಿ, ಭಾಗ ಭಾಳ ಇದರ ಸುದ್ದಿ ಅಂತ ಹೇಳ್ಬೋದು. ನೀವು ಅರೋ ಡ್ಯಾಡಿ ಮತ್ತು ಕುಟುಂಬ, ಅಪ್ಪು ಸಿನಿಮಾಗಳಲ್ಲಿ ನೋಡಿದರೆ ನೀವು ಖಂಡಿತ ವಿಡಿಯೋ ಲೈಕ್ ಮಾಡಿ, ಇವರ ಕಮೆಂಟ್ ಸೆಕ್ಷನ್ ಓಂ ಶಾಂತಿ ಅಂತ ಕಮೆಂಟ್ ಮಾಡಿ, ಇವರ ಆತ್ಮಕ್ಕೆ ಶಾಂತಿ ಕೋರಿ.